ಖ್ಯಾತ ಸಾಹಿತಿ ಎಸ್ಎಲ್ ಭೈರಪ್ಪ ಅವರು ududpi ಜಿಲ್ಲೆಯ ಕೋಟದಲ್ಲಿರುವ ಶಿವರಾಮ ಕಾರಂತ ಥೀಮ್ ಪಾರ್ಕ್ಗೆ ಭೇಟಿ ನೀಡಿದ್ದಾರೆ. ಶಿವರಾಮ ಕಾರಂತರ ಜೀವನ ಹಾಗೂ ಸಾಹಿತ್ಯದ ವಿಚಾರಗಳನ್ನ ನಾನಾ ಬಗೆಯಲ್ಲಿ ತಿಳಿಯಪಡಿಸುವ ಈ ಕೇಂದ್ರವನ್ನ ನೋಡಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಶಿವರಾಮ ಕಾರಂತರ ಸಾಹಿತ್ಯ ಮತ್ತು ಸಾಮಾಜಿಕ ಚಳುವಳಿಗಳ ಕುರಿತು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ಪ್ರತಿ ವರ್ಷ ಶಿವರಾಮ ಕಾರಂತರ ಹೆಸರಲ್ಲಿ ಹುಟ್ಟೂರು ಪ್ರಶಸ್ತಿಯನ್ನ ನೀಡಲಾಗುತ್ತಿದ್ದು, ಈ ಹಿಂದೆ ಎಸ್ಎಲ್ ಭೈರಪ್ಪ ಅವರಿಗೆ ಪ್ರಶಸ್ತಿಯನ್ನ ನೀಡಲಾಗಿತ್ತು. ಈ ಸಂದರ್ಭ ududpi ಚಿಕ್ಕಮಗಳೂರು ಸಂಸದರಾದ ಕೋಟ ಶ್ರೀನಿವಾಸ್ ಪೂಜಾರಿ ಎಸ್ಎಲ್ ಭೈರಪ್ಪ ಅವರನ್ನ ಗೌರವಿಸಿದರು.
ಆಗುತ್ತಾ ಇಳಿಯಕ್ಕೆ? ಅವರು ಹಿಡ್ಕೋಬೇಕಾ? ನಿಮಗ್ ನಡಿಯಕ್ಕಾಗುತ್ತಾ ಮುಂದೆವರೆಗೆ? ಯಾರು ಬರ್ತಾ ಇದ್ದಾರೆ? ಡ್ರೈವರ್ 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 ಬನ್ನಿ ಒಂದ್ ನಿಮಿಷ. ತಲೆ ಸ್ವಲ್ಪ ದಾರಿ ಬಿಟ್ರೆ ಉಸಿರಾಡಕ್ಕಾಗಲ್ಲ ಅವ್ರಿಗೆ. ಸ್ವಲ್ಪ ಸ್ವಲ್ಪ ದೂರ.